ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪ್ಯುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಇನ್ ಜನರಲ್ ಆಗಿ 2024ರಲ್ಲಿ ಈ ಒಂದು ದ್ವಾದಶ ರಾಶಿಗಳಿಗೆ ಬರುವಂತಹ ದೋಷಗಳು, ಆ ದೋಷಗಳಿಗೆ ಪರಿಹಾರಗಳೇನು ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿಗೆ ಅವ್ರ ಜೀವನದಲ್ಲಿ ಯಾರಿಗೆ ಆದ್ರೂ ಕೂಡ ಸಮಸ್ಯೆಗಳು ಅಂತ ಹೇಳಿ ಬರ್ತಾ ಇರುವಾಗ ಆ ಸಮಸ್ಯೆಗಳಿಗೆ ಯಾಕೆ ಈ ತರ ಸಮಸ್ಯೆಗಳು ಬರ್ತಾ ಇದೆ ನನ್ನ ಜೀವನದಲ್ಲಿ ಅನ್ನೋದನ್ನ ಕೆಲವ್ರಿಗೆ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ಜಾತಕ ಇರುವಂತಹವರು ತಾವು ಹುಟ್ಟಿದಂತಹ ಸಮಯ ಹಾಗೂ ದಿನಾಂಕ ಇದೆಲ್ಲ ಗಳಿಗೆ ಗೊತ್ತಿರುವಂತಹವರು ಆ ಜಾತಕವನ್ನ ತೋರಿಸ್ಕೊಂಡು ಪರಿಹಾರಗಳನ್ನ ಮಾಡ್ಕೊಳ್ತಾರೆ. ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುವಂತಹದ್ದೇ ನಮ್ಮ ವೈಯಕ್ತಿಕ ಜಾತಕಗಳನ್ನ ಪರಿಶೀಲನೆ ಮಾಡಿದಾಗ. ಅಂದ್ರೆ ಯಾರಿಗೆ ವೈಯಕ್ತಿಕ ಜಾತಕಗಳಿರೋದಿಲ್ಲ, ಅವ್ರು ಹುಟ್ಟಿದಂತಹ ಸಮಯಗಳಿಗೆ ಅಥವಾ ದಿನಾಂಕಗಳು ಸರಿಯಾಗಿ ಗೊತ್ತಿರೋದಿಲ್ಲ, ಆದ್ರೆ ರಾಶಿಗಳು ಮಾತ್ರ ಗೊತ್ತಿರುತ್ತೆ, ಈ ರಾಶಿಯಲ್ಲಿ ನಾವು ಜನಿಸಿದ್ವಿ ಅಂತ ಹೇಳಿ. ಅಂಥವ್ರಿಗೆ ವೈಯಕ್ತಿಕ ಜಾತಕಗಳಿಲ್ಲ ಅಂದಾಗ ಆ ರಾಶಿಗೆ ಅನುಗುಣವಾಗಿ ಅವ್ರಿಗೆ ಜನರಲ್ ಆಗಿ ಬರುವಂತಹ ದೋಷಗಳೇನು, ಸಾಮಾನ್ಯವಾಗಿ ಬರುವಂತಹ ಅವರಿಗೆ ದೋಷಗಳೇನು ಅನ್ನಂತ ಹೇಳಿ, ಆ ದೋಷಗಳಿಗೆ ಪರಿಹಾರಗಳಾದ್ರೂ ಏನು, ನಿಮ್ಮ ಲೈಫಲ್ಲಿ ಈ ರೀತಿಯಾದಂಥ ದೋಷಗಳು ಬರ್ತದೆ, ಆ ದೋಷಗಳಿಗೆ ಪರಿಹಾರಗಳೇನು ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗುತ್ತೆ. ಇಲ್ಲಿ ವೃಶ್ಚಿಕ ರಾಶಿಯವರಿಗೆ, ಸಾರಿ ಕರ್ಕಾಟಕ ರಾಶಿಯವರಿಗೆ, ವೃಶ್ಚಿಕ ಅಲ್ಲ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿಯಾದಂತಹ ದೋಷಗಳು ಅಥವಾ ಶಾಪಗಳು, ಪೂರ್ವಾರ್ಜಿತ ಕರ್ಮಫಲಗಳು ಬರ್ತವೆ, ಅದಕ್ಕೆ ಪರಿಹಾರಗಳನ್ನ ಏನ್ ಮಾಡ್ಕೊಳ್ಬಹುದು 2024ರಲ್ಲಿ ಅನ್ನೋದನ್ನ ನಾವು ತಿಳ್ಕೊಳ್ಬೇಕಾಗತ್ತೆ. ಇಲ್ಲಿ ಕರ್ಕಾಟಕ ರಾಶಿಯವರಿಗೆ ಯಾವ ರೀತಿಯಾದಂಥ ದೋಷಗಳು ಬರುತ್ತದೆ, ಅವರ ಒಂದು ಶಾಪಗಳಾಗಿರ್ಬೋದು, ಕರ್ಮಗಳು ಅನ್ನುವಂಥದ್ದು ಹೇಗಿರ್ತದೆ, ಅದಕ್ಕೆ ಪರಿಹಾರವನ್ನ ಏನ್ ಮಾಡ್ಕೊಳ್ಬಹುದು ಅನ್ನೋದನ್ನ ತಿಳಿಬೇಕಾಗತ್ತೆ. ಇಲ್ಲಿ ಕರ್ಕಾಟಕ ರಾಶಿಯವರಿಗೆ ನಿಮ್ಗೆ ಯಾವ ರೀತಿಯಾದಂಥ ದೋಷಗಳು, ಫಲಗಳು ಅನ್ನುವಂಥದ್ದು ಬರ್ತದೆ ಅಂದಾಗ ನಿಮ್ಗೆ ಪೂರ್ವಾರ್ಜಿತವಾದಂತಹ ಕರ್ಮ ಫಲಗಳೇ ಹೆಚ್ಚಿನದಾಗಿ ಬರುವಂತಹದ್ದು. ಹಾಗಾಗಿ ನಿಮಗೆ ತಿಳಿಯದಂತಹ ರೀತಿಯಲ್ಲಿ ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆಗೆ ಹೊಂದಾಣಿಕೆ ಇಲ್ಲದಂತಹ ಒಂದು ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಇರ್ತೀರಿ ಕರ್ಕಾಟಕ ರಾಶಿಯಲ್ಲಿರುವಂತಹವರು. ಹಾಗೇನೆ ನಿಮ್ಗೆ ಒಂದು ಕೆಲವ್ರಿಗೆ ಪೂರ್ವಾರ್ಜಿತವಾಗಿ ಶಾಪಗಳು ಅಂತಾನೆ ಬರೋದಿಲ್ಲ, ಕೆಲವ್ರಿಗೆ ವರ ಅನ್ನುವಂಥದ್ದು ಕೂಡ ಆಗಿರ್ತದೆ, ಅದು ಯೋಗ ಕೂಡ ಆಗಿರುತ್ತೆ, ಶಾಪ ಆಗಿರೋದಿಲ್ಲ, ಯೋಗ ಕೂಡ ಆಗಿರುತ್ತೆ. ಇಲ್ಲಿ ನಿಮ್ಗೆ ಒಂದು ಗುಡ್ ಡೀಡ್ಸ್ ಅಂದ್ರೆ ಏನಪ್ಪಾ, ಈ ಒಂದು ಗುಡ್ ಡೀಡ್ಸ್ ಅಂದ್ರೆ ನಿಮ್ಮಲ್ಲಿರುವಂತಹ ಒಂದು ಒಳ್ಳೆಯ ಅಂಶ ಏನಿದೆ ಅನ್ನೋದಾದ್ರೆ ಕರ್ಕಾಟಕ ರಾಶಿಯಲ್ಲಿ ಇರುವಂತವ್ರಿಗೆ ಗೈಡ್ ಮಾಡುವಂಥದ್ದು, ಇತರರಿಗೆ ಗೈಡ್ ಮಾಡುವಂತಹದ್ದು, ಬುದ್ಧಿವಾದ ಹೇಳುವಂಥದ್ದು ಅಥವಾ ಉಪದೇಶ ಮಾಡುವಂತಹ ಒಂದು ಗುಣ ನಿಮ್ಮಲ್ಲಿರುವಂತಹದ್ದು, ಆ ಗುಣವೇ ನಿಮಗೆ ದೋಷವಾಗಿರ್ತದೆ. ಯಾಕೆ ಅಂದಾಗ ಈ ಕಾಲದಲ್ಲಿ ನಾವು ಬಿಟ್ಟಿಯಾಗಿ ಯಾರ್ದು ಉಪದೇಶವನ್ನ ಕೇಳೋದಿಲ್ಲ, ಯಾರು ಕೂಡ ಉಪದೇಶವನ್ನ ಮಾಡಿಸ್ಕೊಳ್ಳೋದಿಲ್ಲ ಅಲ್ವಾ? ಹಾಗಾಗಿ ಆ ಉಪದೇಶ ಹೇಳುವಂಥವ್ರನ್ನ ಕಂಡ್ರೆ ಸ್ವಲ್ಪ ಮೂಗ್ ಮುರಿಯುವಂತಹ ಜನರೇ ಹೆಚ್ಚಾಗಿರುವಂಥದ್ದು. ಹಾಗಾಗಿ ಈ ರೀತಿಯಾದಂತಹ ಕಲೆ ಇರೋದ್ರೂ ಕೂಡ ನಿಮಗೆ ಅದು ವರವಾಗಿದ್ರೂ ಕೂಡ ಅದು ಒಳ್ಳೆಯ ಅಂಶವೇ, ಆದ್ರೆ ಇಲ್ಲಿ ದೋಷವಾಗಿ ಪರಿಣಮಿಸಿದೆ. ನೀವು ಹೆಚ್ಚಿನದಾಗಿ ಮಾತುಗಾರಿಕರಾಗಿದ್ರೆ ಅಥವಾ ನಿಮ್ಮಲ್ಲಿರುವಂತಹ ಒಂದು ಮನಸ್ಥಿತಿ ಅನ್ನುವಂಥದ್ದು ಅವರಿಗೆ ಅರ್ಥ ಆಗದಲೆ ನಿಮ್ಮನ್ನ ದೋಷಪೂರಿತವಾಗಿ ನೋಡುವಂಥ ಜನರೇ ಹೆಚ್ಚಾಗಿರ್ತಾರೆ. ವಾದ ಮಾಡುವಂತಹದ್ದು ಈ ರೀತಿಯಾಗುವಂಥದ್ದಾಗಿರ್ತದೆ. ಇನ್ನು ವೇದಗಳನ್ನ ಹಾಗೇನೆ ಉಪನಿಷತ್ತುಗಳನ್ನ ದೇವತಾ ಕಾರ್ಯಗಳನ್ನ ಮಾಡುವಂತಹ ಕಲೆಗಳು ಕೂಡ ನಿಮ್ಗೆ ಚೆನ್ನಾಗಿ ಬರುವಂತಹದ್ದಾಗಿರ್ತದೆ ಕರ್ಕಾಟಕ ರಾಶಿಯಲ್ಲಿ ಇರುವಂತಹ ಹಾಗೆ. ಇನ್ನು ನೀವು ಪೂರ್ವಜನ್ಮದಿಂದ ದೋಷಗಳಾಗಿ ಈ ಒಂದು ವಿಚಾರಗಳಿಗೆ ಕನೆಕ್ಟ್ ಆಗಿರ್ತೀರಿ. ಅಂದ್ರೆ ಈ ಒಂದು ವಿಚಾರಗಳು ನಾನು ಏನ್ ಹೇಳದ್ನಲ್ಲ, ಈ ಸೇವೆ ಮಾಡುವಂಥದ್ದು, ದೇವರ ಸೇವೆ ಕಾರ್ಯಕ್ರಮಗಳು ಮಾಡುವಂಥದ್ದು, ಅಥವಾ ಒಂದು ವೇದ ಧರ್ಮದ ಬಗ್ಗೆ ತಿಳ್ಕೊಳ್ಳುವಂಥದ್ದು, ಉಪದೇಶವನ್ನ ಮಾಡುವಂಥದ್ದು, ಗೈಡೆನ್ಸ್ ಮಾಡುವಂಥ ಗುಣಗಳೆಲ್ಲವೂ ಕೂಡ ಇದು ನಿಮ್ಮ ಪೂರ್ವಜನ್ಮಕ್ಕೆ ಕನೆಕ್ಟ್ ಆಗಿರುವಂಥದ್ದಾಗಿರ್ತದೆ. ಈ ವಿಚಾರಗಳು ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ಕೂಡ ಕನೆಕ್ಟ್ ಆಗಿರ್ತದೆ. ಈ ಎಲ್ಲ ವಿಚಾರಗಳು ಪೂರ್ವಜನ್ಮಿತ ಕರ್ಮ ಫಲಗಳಾಗಿದ್ದು ಅದು ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ ಕೂಡ ಕನೆಕ್ಟ್ ಆಗಿರುವಂಥದ್ದು. ಕರ್ಕಾಟಕ ರಾಶಿಯವ್ರಿಗೆ ಹೇಗಿರ್ತದೆ ಅಂದ್ರೆ, ತಾವು ಹೊಂದಾಣಿಕೆ ಮಾಡ್ಕೊಳಕ್ ಹೋದ್ರೂ ಕೂಡ ಸಮಯ ಅನ್ನುವಂಥದ್ದು ನಮ್ಗೆ ಕೆಲವೊಂದು ಬಾರಿ ಕೈ ಕೊಡುವಂಥದ್ದು, ಅಥವಾ ನಮ್ಮ ಲೈಫ್ ಪಾರ್ಟ್ನರ್ನ ಮೇಲೂ ಕೂಡ ಇದು ಡಿಪೆಂಡ್ ಆಗಿರ್ತದೆ. ಆ ರೀತಿಯಾಗಿರುವಂಥದ್ದು ಕೆಲವೊಂದು ಬಾರಿ ಆಗುವಂಥದ್ದು. ನಿಮ್ಮ ಸಿಬ್ಲಿಂಗ್ಸ್ ಅಂದ್ರೆ ಸಿಬ್ಲಿಂಗ್ಸ್ ಸಹೋದರ ಸಹೋದರಿಯರ ಜೊತೆ ಆಗಿರಬಹುದು, ಈ ಒಂದು ವೇದನೆಯನ್ನ ನಿಂದನೆಗಳನ್ನ ಅನುಭವಿಸುವಂಥದ್ದು, ಅವ್ರು ಆಡುವಂತಹ ಮಾತುಗಳಿಂದ ನೀವು ವೇದನೆಯನ್ನ ಅನುಭವಿಸುವಂಥದ್ದು, ಅದರಿಂದ ನಿಂದನೆಗೆ ಕೂಡ ಒಳಗಾಗುವಂಥದ್ದು ಆಗಿರ್ತದೆ. ಹಾಗೇನೆ ನೀವು ಈ ರೀತಿಯಾದಂತಹ ಯೋಗಗಳು ಅಂದ್ರೆ ಹೇಳ್ಬಹುದಲ್ಲ, ನೀವು ಮಾತುಗಾರಿಕೆ ಚೆನ್ನಾಗಿರ್ತದೆ, ಉಪದೇಶ ಮಾಡುವಂಥದ್ದು ಯಾರು ಕೂಡ ಕೇಳೋದಿಲ್ಲ, ಅದು ನಿಮ್ಮನ್ನ ಡಿಫ್ರೆಂಟ್ ಆಗಿ ನೋಡ್ತಾರೆ ಆ ರೀತಿಯಾಗಿ ಏನಾದ್ರು ನೀವು ಮಾಡಕ್ ಹೋದ್ರೆ. ಹಾಗೆಯೇ ನಿಮ್ಗೆ ದೇವ್ರು ಕೊಟ್ಟಿರುವ ಇನ್ನೊಂದು ವರ ಏನಪ್ಪಾ ಅಂದ್ರೆ ಕ್ರಿಯೇಟಿವಿಟಿ ಐಡಿಯಾಸ್ಗಳನ್ನ ಕೊಡ್ತಾನೆ. ಕ್ರಿಯೇಟಿವಿಟಿ ಮೈಂಡ್ ಅನ್ನೋದು ಬಹಳ ಚೆನ್ನಾಗಿರ್ತದೆ ಈ ಒಂದು ಕರ್ಕಾಟಕ ರಾಶಿಯಲ್ಲಿ ಇರುವಂತವ್ರಿಗೆ. ಹಾಗೇನೆ ಸಂತಾನ ಪರವಾಗಿ ಕೂಡ ನಿಮ್ಗೆ ಯೋಗವನ್ನು ನೀಡಿರ್ತಾನೆ. ಆದ್ರೆ ಇದು ನಿಮ್ಗೆಲ್ಲ ವೈಯಕ್ತಿಕ ಜಾತಕಗಳನ್ನ ನೋಡಿದಾಗ ಕ್ಲಾರಿಟಿ ಆಗಿ ಸಿಗುತ್ತೆ. ಇದು ಇನ್ ಜನರಲ್ ಆಗಿ ಹೇಳ್ತಾ ಇರುವಂತಹ ದೋಷಗಳು ಕರ್ಕಾಟಕ ರಾಶಿಯಲ್ಲಿ ಜನಿಸಿದಂತವ್ರಿಗೆ ಯಾವ ರೀತಿಯ ದೋಷಗಳು ಬರಬಹುದು, ಅವ್ರು ಯಾವ ರೀತಿಯ ದೋಷಗಳಿಗೆ ಒಳಗಾಗ್ತಾರೆ ಅನ್ನುವಂಥದ್ದು. ಈ ರೀತಿಯ ದೋಷಗಳು ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಇಲ್ಲದೇನೂ ಕೂಡ ಇರಬಹುದು, ಆದ್ರೆ ಇನ್ ಜನರಲ್ ಆಗಿ ಬರುವಂತಹದನ್ನ ನಾವಿಲ್ಲಿ ಹೇಳ್ತಾ ಇದ್ದೇವೆ. ಹಾಗಾಗಿ ಪೂರ್ವ ಜನ್ಮದಲ್ಲಿ ಮಾಡಿದಂತಹ ಕರ್ಮ ಫಲಗಳು ಹೆಚ್ಚಿನದಾಗಿ ಬಾಧೆಗಳನ್ನ ನೀಡಿ ಈ ರೀತಿಯಾದಂಥದ್ದಾಗ್ತಾ ಇದ್ದಾಗ ನೀವು ಪರಿಹಾರಗಳನ್ನ ಏನ್ ಮಾಡ್ಕೊಳ್ಬಹುದು ಅಂತ ನೋಡಿದಾಗ ಸುಬ್ರಹ್ಮಣ್ಯ ಸ್ವಾಮಿಯ ಆರಾಧನೆಯನ್ನ ಮಾಡ್ಬೇಕಾಗತ್ತೆ. ಇದನ್ನ ಮಾಡೋದ್ರಿಂದಾಗಿ ನಿಮ್ಗೆ ಹೆಚ್ಚಿನದಂತ ಸಮಸ್ಯೆಗಳು ಕ್ಲಿಯರ್ ಆಗ್ತಾ ಬರ್ತದೆ. ಸ್ವಲ್ಪ ನೀವು ಮಾತುಗಳನ್ನ ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಹುರುಳಿ ಕಾಳನ್ನ ನೀವು ನಿಮ್ಮ ಜೀವನ ಪರ್ಯಂತ ನೀವು ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ದಾನವನ್ನಾಗಿ, ತಿಂಗಳಿಗೊಮ್ಮೆ ನೀಡೋದ್ರಿಂದ ಏನು ಅಷ್ಟು ನಿಮಗೆ ಬಾಧೆ ಏನು ವಜೆ ಆಗೋದಿಲ್ಲ. ಮಾಡೋದ್ರಿಂದಾಗಿ, ದಾನ ಮಾಡೋದ್ರಿಂದಾಗಿ ಕೂಡ ನಿಮ್ಮ ಸಮಸ್ಯೆ ಅನ್ನುವಂಥದ್ದು ಸ್ವಲ್ಪ ಕ್ಲಿಯರ್ ಆಗ್ತಾ ಹೋಗ್ತದೆ ಇದನ್ನ ಮಾಡ್ಕೊಳ್ತಾ ಬರೋದ್ರಿಂದಾಗಿ. ಈ ರೀತಿಯಾಗಿ ಒಂದು ಕರ್ಕಾಟಕ ರಾಶಿಯವರ ದೋಷ ಹಾಗೂ ಅದಕ್ಕೆ ಇರುವಂತಹ ಪರಿಹಾರಗಳನ್ನ ತಿಳ್ಕೊಂಡ್ವಿ. ನಿಮ್ಗೆ ಇಷ್ಟ ಆಯ್ತು ಅಂತ ತಿಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್.